ನಮಸ್ಕಾರ ಗುರುವೇ, ಇವತ್ತು ನಾವು ಗೋವಾದ ಅತ್ಯಂತ ಪವಿತ್ರವಾದ ಹಾಗೂ ಐತಿಹಾಸಿಕ ಸ್ಥಳ ಓಲ್ಡ್ ಗೋವಾದಲ್ಲಿದ್ದೇವೆ. ಇಲ್ಲಿ ಕ್ರೈಸ್ತ ಧರ್ಮದ ಮಹಾನ್ ಸಂತ ಸೇಂಟ್ ಫ್ರಾನ್ಸಿಸ್ ಜೇವಿಯರ್ ಅವರು ಯಾಕೆ ಗೋವಾಕ್ಕೆ ಬಂದರು, ಏನು ಕೆಲಸ ಮಾಡಿದರು, ಹೇಗೆ ಅವರನ್ನ ಮರಣವಾಯಿತು, ಈ ದೇಹ ಇನ್ನೂ ಏಕೆ ಉಳಿದಿದೆ, ಇವತ್ತಿನ ಈ ವ್ಲಾಗ್ನಲ್ಲೆಲ್ಲ ಹೇಳ್ತಾನೆ ನಿಮ್ಗೆ.
ನಮಸ್ಕಾರ ಗುರುವೇ, ನಮಸ್ಕಾರ. ನಾನ್ ತಿಪ್ಪುಲ್ ಆರಾಮ್ದನು, ನೀವು ಆರಾಮ್ದಿರ್ತ ಅನ್ಕೊಂಡ್ ನಾನ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಇವತ್ತು ನಾ ಎಲ್ಲಿದಾನಂದ್ರ ಗೋವಾದಾಗ ಅದನು. ಇವತ್ ನಮ್ದು ಸೌತ್ ಗೋವಾದಿಂದ ಜರ್ನಿ ನಾರ್ತ್ ಗೋವಾಕ. ನಾರ್ತ್ ಗೋವಾಕ ಎಲ್ಲಿ ಅಂದ್ರ ಓಲ್ಡ್ ಗೋವಾ ಹೊಂಟನು. ಓಲ್ಡ್ ಗೋವಾ, ಹಳೆಯ ಗೋವಾ ನೋಡಕ್ ಹೊಂಟವು. ಅಲ್ಲಿ ಚರ್ಚ್ಗಳ ಎಲ್ಲ ಎಕ್ಸ್ಪ್ಲೋರ್ ಮಾಡ್ತಾನೆ ನಿಮ್ಗ. ಕಂಟಿನ್ಯೂ ರೀ ಗುರುವೇ. ಇದು ಬುಲೆಟ್ ಮ್ಯಾಗ ಇವತ್ತು ನಮ್ ಜರ್ನಿ ಹೆವಿ ಜರ್ನಿ ಐತಿ. ಇವತ್ತು ಬುಲೆಟ್ ಮ್ಯಾಗ ಹೋಗ್ಬೇಕಂದ್ರ, ಬುಲೆಟ್ ಹೊಡ್ಯಾಕ್ಬೇಕಂದ್ರ ಗತ್ತಬೇಕು, ಸೌಂಡ್ ಪವರ್ಫುಲ್. ಹೊಂಟ್ರ ಬಾಜುಕ್ ಒಂದ್ ನಾಲ್ಕು ಮಂದಿ ತಿರುಗಿ ನೋಡ್ತಾರೆ. ಬುಲೆಟ್ ಅಂದ್ರ ಹಂಗೈತಿ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಗುರುವೇ, ಕೊನೆಗೆ ಬಂದ್ಬಿಟ್ಟು ಓಲ್ಡ್ ಗೋವಾ, ಹಳೆಯ ಗೋವಾ. ಪಬ್ಲಿಕ್ ಭಾಳ ಐತಿ. ಸಂಡೇ ಪಬ್ಲಿಕ್ ಭಾಳ ಐತಿ ಇವತ್ತ. ನೋಡ್ಬೋದು ಪಬ್ಲಿಕ್ ಇಲ್ಲಿ. ಇವನು ನನ್ನ ಫ್ರೆಂಡ್ ಚರಣ. ಚರಣ್, ಆಯ್ತಾ?
ಹಾಯ್, ಮತ್ತೇನ್ ಸಮಾಚಾರ?
ಎಂತದಿಲ್ಲ, ಬಿಸಿ ರಾಗಿ ಮುದ್ದೆ ಹಿಟ್ಟು, ಡೋಲೋ 663 ಮಾತ್ರೆ.
ನಿಂಗೆ ಒಳ್ಳೇದ್ ಮಾಡ್ತದ? ಥು, ನಿನ್ ಜನ್ಮಕ್ಕೆ ಹೋಗು.
ಓಹೋ, ಓಲ್ಡ್ ಗೋವಾ, ಹಳೆಯ ಗೋವಾ. ಕ್ಯಾಂಡಲ್ಸ್ ಎಲ್ಲ ಕೊಡತಾರ ಇಲ್ಲಿ. ಗುರುವೇ, ಇಲ್ಲಿ ಲೈನ್ ನೋಡ್ಬೋದು ನೀವು. ಲೈನ್ ಹೆವಿ ಫುಲ್ ಐತಿ. ಫುಲ್ ಅಂದ್ರೆ ಫುಲ್ ಲೈನ್. ಈ ಲೈನ್ ಏನ್ ಮುಗಿಬೇಕಂದ್ರೆ ಇನ್ನ 3-4 ತಾಸ ಹಾಕಿರ್ಬೇಕು. ಸಂಡೇ ಬಂದ್ರೆ ಇಲ್ಲಿ ಹಿಂಗ. ಸಂಡೇ ಬಿಟ್ಟು ಯಾವ ದಿನ ಬರ್ತೀರಿ ಬರ್ರಿ. ಇವತ್ತ ಸಂಡೇ ಮಾತ್ರ ಒಟ್ಟ ಬರಾಕ್ ಹೋಗ್ಬೇಡ್ರಿ.
ನಮಸ್ಕಾರ ಗುರುವೇ, ಇವತ್ತು ನಾವು ಗೋವಾದ ಅತ್ಯಂತ ಪವಿತ್ರವಾದ ಹಾಗೂ ಐತಿಹಾಸಿಕ ಸ್ಥಳ ಓಲ್ಡ್ ಗೋವಾದಲ್ಲಿದ್ದೇವೆ. ಇಲ್ಲಿ ಕ್ರೈಸ್ತ ಧರ್ಮದ ಮಹಾನ್ ಸಂತ ಸೇಂಟ್ ಫ್ರಾನ್ಸಿಸ್ ಜೇವಿಯರ್ ಅವರು ಯಾಕೆ ಗೋವಾಕ್ಕೆ ಬಂದರು, ಏನು ಕೆಲಸ ಮಾಡಿದರು, ಹೇಗೆ ಅವರನ್ನ ಮರಣವಾಯಿತು, ಈ ದೇಹ ಇನ್ನೂ ಏಕೆ ಉಳಿದಿದೆ, ಇವತ್ತಿನ ಈ ವ್ಲಾಗ್ನಲ್ಲೆಲ್ಲ ಹೇಳ್ತಾನೆ ನಿಮ್ಗೆ. ಸೇಂಟ್ ಫ್ರಾನ್ಸಿಸ್ ಜೇವಿಯರ್ 1506ರಲ್ಲಿ ಸ್ಪೇನ್ನ ನವರ್ರಾ ಎಂಬ ಸ್ಥಳದಲ್ಲಿ ಜನಿಸಿದರು. ಬಾಲ್ಯದಿಂದಲೇ ಬುದ್ಧಿವಂತರು ಮತ್ತು ಓದಿನಲ್ಲಿ ತುಂಬಾ ಆಸಕ್ತಿ ಹೊಂದಿದವರು. ನಂತರ ಅವರ ಫ್ರಾನ್ಸ್ ಪ್ಯಾರಿಸ್ ವಿಶ್ವವಿದ್ಯಾಲಯದಲ್ಲಿ ಓದಿದಾಗ ಇಗ್ನೇಷಿಯಸ್ ಲೋಯೋಲಾ ಎಂಬ ಧಾರ್ಮಿಕ ನಾಯಕನನ್ನು ಭೇಟಿಯಾದರು. ಪೋರ್ಚುಗೀಸ್ ರಾಜ ಜಾನ್ ಅವರು ಭಾರತದಲ್ಲಿ ಕ್ರೈಸ್ತ ಧರ್ಮದ ಪ್ರಚಾರ ಮಾಡಲು ಕೋರಿದಾಗ ಫ್ರಾನ್ಸಿಸ್ ಜೇವಿಯರ್ ಅವರು ಅವಕಾಶವನ್ನು ಸ್ವೀಕರಿಸಿದರು. ಅವರು 1541ರಲ್ಲಿ ಲಿಸ್ಬನ್ನಿಂದ ಹಡಗಿನಲ್ಲಿ ಪ್ರಯಾಣ ಮಾಡಿ ಸುಮಾರು 13 ತಿಂಗಳ ದೀರ್ಘ ಸಮುದ್ರ ಯಾತ್ರೆಯ ನಂತರ ಮೇ 6, 1542ರಂದು ಗೋವಾಗೆ ಬಂದರು. ಆ ಸಮಯದಲ್ಲಿ ಗೋವಾ ಪೋರ್ಚುಗೀಸ್ ಆಡಳಿತದಲ್ಲಿತ್ತು. ಅವರು ಇಲ್ಲಿ ಬಂದ ನಂತರ ಬಡತನ ಮತ್ತು ಮೀನುಗಾರರ ಜೀವನ ಬದಲಾಯಿಸತೊಡಗಿದರು. 1545ರಿಂದ ಫ್ರಾನ್ಸಿಸ್ ಜೇವಿಯರ್ ಮಲೇಷಿಯಾ, ಮೇಲುಕಾಸ ದ್ವೀಪಗಳು, ಇಂಡೋನೇಷ್ಯಾ ಮತ್ತು ಜಪಾನಿಗೆ ಪ್ರಯಾಣ ಮಾಡಿದರು. ಅಲ್ಲಿ ಅವರು ಹೆಚ್ಚು ಜನರನ್ನು ಧರ್ಮದತ್ತ ಆಕರ್ಷಿಸಿದರು. ಅವರ ಕೊನೆಯ ಕನಸು ಚೀನಾ ದೇಶಕ್ಕೂ ಹೋಗಿ ಕ್ರೈಸ್ತ ಧರ್ಮದ ಬಗ್ಗೆ ಹೇಳುವುದು. ಚೀನಾ ತೀರದ ಸ್ಯಾಂಚಿನ್ ಐಸ್ಲ್ಯಾಂಡ್ ಎಂಬ ಸ್ಥಳದಲ್ಲಿ ಅವರು ಕಾಯಿಲೆ ಹಿಡಿದು ಅಲ್ಲಿ 3 ಡಿಸೆಂಬರ್ 1552ರಂದು ನಿಧನರಾದರು. ಅವರು ಸಹಾಯಕರ ಮಾಧ್ಯಮದಿಂದ ಅಲ್ಲಿ ತಾತ್ಕಾಲಿಕ ಸಮಾಧಿ ಮಾಡಲಾಯಿತು. 3 ತಿಂಗಳ ನಂತರ ಅವರ ದೇಹವನ್ನು ತೆರೆಯಲಾದಾಗ ಅದು ಹಾಳಾಗಿರಲಿಲ್ಲ. ಅದು ಆ ಕಾಲದ ಜನರಿಗೆ ದೈವಿಕ ಅದ್ಭುತವಾಗಿ ಕಾಣಿಸಿತು. ನಂತರ ಅವರ ದೇಹವನ್ನು ಹಡಗಿನಲ್ಲಿ ಗೋವಾಕ್ಕೆ ತಂದು 1353ರಲ್ಲಿ Old Goa Born Jesus Basilica ಚರ್ಚ್ನಲ್ಲಿ ಇಡಲಾಯಿತು. ಇಂದು 500 ವರ್ಷಗಳಾದರೂ ಅವರ ದೇಹ ಹಾಳಾಗದೇ ಇರುವುದು ಕ್ರೈಸ್ತ ಭಕ್ತರಿಗೆ ಅದ್ಭುತ ಅನಿಸಿಕೆಯಾಗುತ್ತದೆ. ಇಂದಿನ ದಿನಗಳಲ್ಲಿ ಅವರ ದೇಹ ಗಾಜಿನ ಪೆಟ್ಟಿಗೆಯಲ್ಲಿ ಒಳಗೆ ಸುರಕ್ಷಿತವಾಗಿ ಬಾರ್ನ್ ಜೀಸಸ್ ಚರ್ಚ್ನಲ್ಲಿ ಇಡಲಾಗಿದೆ. ಪ್ರತಿ 10 ವರ್ಷಕ್ಕೊಮ್ಮೆ ಅವರ ದೇಹವನ್ನು ಸಾರ್ವಜನಿಕ ಪ್ರದರ್ಶನಕ್ಕೆ ಇಡಲಾಗುತ್ತದೆ. ಓಲ್ಡ್ ಗೋವಾದಲ್ಲಿ ಪ್ರತಿ ಡಿಸೆಂಬರ್ 3ರಂದು ಅವರ ಫೀಸ್ಟ್ ಡೇ ಎಂದು ಆಚರಿಸಲಾಗುತ್ತದೆ. ಅವರ ದೇಹ ಹಾಳಾಗದೆ ಉಳಿದಿದ್ದು ದೇವರ ಶಕ್ತಿಯೇ ಚಿಹ್ನೆನಾ ಅಥವಾ ಪ್ರಕೃತಿಯ ಅಚ್ಚರಿ ಯಾವುದಾದರೂ ಇರಲಿ, ಅದು ವಿಶ್ವದಾದ್ಯಂತ ಲಕ್ಷಾಂತರ ಜನರಿಗೆ ನಂಬಿಕೆಯ ಸಂಕೇತವಾಗಿದೆ.
ಗುರುವೇ, ಬಂದೇ ಬಿಟ್ಟು ಬೈಕ್ ಕಡೆ. ಇವತ್ತು ನಮ್ಮ ಜರ್ನಿ ಇಲ್ಲೇ ಮುಗಿತೈತಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಬೈಕ್ ಕಡೆ ಬಂದು ನಾವೀಗ ಇಲ್ಲಿದ್ರೆ ಇನ್ 2 ಅವರ್ಸ್ ನಮ್ಮ ಜರ್ನಿ ಇರುತ್ತೆ. ಹೋಗ್ತಾವ ನಾವೀಗ. ಸಣ್ಣ ಮಮ್ಮು, ಬಾಯ್ ಅಂತ.
Bye bye.
Bye bye guys, bye bye.
<laughs> Congratulation brother, congratulation. Okay.